ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಬಹಳ ಮೇಲ್ಮಟ್ಟದ ಜ್ಞಾನಿಗಳಾಗಿದ್ದವರು, ಬಹಳ ದೊಡ್ಡ ಯೋಗದಾನವನ್ನು ನೀಡಿದವರು. ಅವರು ಸಾವಿರದ ಒಂಬೈನೂರ ಐವತ್ತೈದು ಅರವತ್ತನೇ ಇಸವಿಯ ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯ ಮಿಡಪನಕುಂಟೆ ಅಂತ ಹೇಳುವ ಗ್ರಾಮದ ಮೀರಾಸಾಬಿ ಅಂತ ಹೇಳುವ ಒಂದು ಸಣ್ಣ ಹಳ್ಳಿಯಲ್ಲಿ ಅಧ್ಯಾಪನ ವೃತ್ತಿ ಮಾಡ್ತಾ ಇದ್ದವರು. ಅವರ ಅಧ್ಯಾಪನ ವೃತ್ತಿ ಮಾಡ್ತಾ ಇರುವ ಸಂದರ್ಭದಲ್ಲಿ ಶಾಲೆಗೆ ಹೋಗ್ತಾ ಇರಬೇಕಿದ್ರೆ ಪ್ರತಿದಿನ ಒಬ್ಬ ವಯೋವೃದ್ಧರು ಎದುರಿಗೆ ಸಿಗ್ತಾ ಇದ್ರು. ಕುರುಚಲು ಗಡ್ಡ, ಬಾಚದೇ ಇದ್ದ ಕೂದಲು, ಹೊದಿಕೆ ಒಂದು ಹಳೆ ಕಂಬಳಿ, ಕೈಯಲ್ಲೊಂದು ಕೋಲು, ಬಗ್ಗಿದ ದೇಹ, ನಡ್ಕೊಂಡು ಹೋಗ್ತಾ ಇರ್ತಾರೆ. ಪ್ರತಿದಿನ ಎದುರಿಗೆ ಸಿಗ್ತಾರೆ. ಇವರನ್ನು ಕಂಡಾಗ ಎರಡು ಕೈಗಳನ್ನು ಮುಗ್ದು ಏನೋ ಬಾಯಿಂದ ನಾಲ್ಕು ಶಬ್ದ ಉಚ್ಚಾರ ಮಾಡಿ ಹೋಗ್ತಾ ಇದ್ರು. ಕೃಷ್ಣಶಾಸ್ತ್ರಿಗಳು ಗ್ರಹಿಸಿದ್ರು, ಈ ಒಬ್ಬ ಹುಚ್ಚಪ್ಪ ಈ ಊರಿನ. ಆದ್ರೂ ಹುಚ್ಚತನದಲ್ಲೂ ಒಂದು ಸಣ್ಣ ಕ್ರಮ ಇದ್ದ ಹಾಗೆ ತೋರ್ತದೆ, ಎದುರು ಸಿಕ್ಕಾಗ ನಮಸ್ಕಾರ ಮಾಡುವ ಪರಿಪಾಠ ಬೆಳೆಸಿದ್ದಾರೆ ಅಂತ. ಸುಮಾರು ಹತ್ತು ಹನ್ನೆರಡು ಬಾರಿ ಇವರ ದರ್ಶನ ಆಗ್ತದೆ, ಒಂದು ಮಾತು ಆಡುವುದಿಲ್ಲ, ಮುಂದೆ ಹೋಗ್ತಾರೆ. ಆ ಊರಿನ ಪಟೇಲರು ಬೊಮ್ಮಣ್ಣ ಅಂತ ಹೇಳಿ ಒಂದ್ಸರ್ತಿ ಅವರಲ್ಲಿ ಹೀಗೆ ಹೇಳುವಾಗ ಒಬ್ರು ಅಜ್ಜ ಒಬ್ಬ ಹುಚ್ಚ ಇಲ್ಲಿ ತಿರುಗಾಡ್ತಾ ಇರ್ತಾರೆ, ನಿಮ್ಗೇನಾದ್ರೂ ಗೊತ್ತಾ ಅಂತ. ಪಟೇಲ್ರಲ್ವಾ ನೀವು ಅಂತ. ಯಾರು ಅಂತ ಕೇಳಿದ್ರು. ಅವರ ಮುಖಚರ್ಯ ಎಲ್ಲ ಹೇಳಿದಾಗ ಗೊತ್ತಾಯ್ತು, ಸ್ವಾಮಿ ಅವರು ಹುಚ್ಚರಲ್ಲ ಸ್ವಾಮಿ, ಅವರು ಮಹಾನ್ ಸಾಧಕರು, ಮಹಾನ್ ಸಂತರು, ಅವರು ಅವರು ಗುಜ್ಜಪ್ಪ ಸ್ವಾಮಿ ಅಂತ ಅವರ ಹೆಸರು ಅಂತ. ಇವರಿಗೆ ಆಶ್ಚರ್ಯ ಆಯ್ತು, ಈ ಊರಿನವರಿಗೆಲ್ಲ ತಲೆ ಕೆಟ್ಟಿದೆ, ಯಾರ್ಯಾರನ್ನೋ ಸಾಧು ಸಂತರ ಮಟ್ಟಕ್ಕೆ ಏರಿಸಿ ಬಿಡ್ತಾರೆ ಇವರು, ಇದಕ್ಕೋಸ್ಕರವೇ ನಮ್ಮ ದೇಶ ಉದ್ಧಾರ ಆಗ್ತಾ ಇಲ್ಲ ಅಂತ. ಒಂದಷ್ಟು ದಿನ ಕಳಿಬೇಕಿದ್ರೆ ಇವರು ಶಾಲೆಯಿಂದ ಬರುವಾಗ ಆ ಪಟೇಲರು ಒಂದು ಗಾಡಿಯಲ್ಲಿ ನಾಲ್ಕು ಕಲ್ಲುಗಳನ್ನು ಸಾಗಿಸ್ತಾ ಇದ್ದಾರಂತೆ. ಸ್ವಾಮಿ ಎಲ್ಲಿ ಹೋಗ್ತಾ ಇದ್ದೀರಿ ಅಂತ ಕೇಳಬೇಕಿದ್ರೆ ಅವ್ರು ಹೇಳ್ತಾರೆ, ಗುಜ್ಜಪ್ಪ ಸ್ವಾಮಿಗಳ ಸಮಾಧಿ ಕಟ್ಟಲಿಕ್ಕೆ ಹೋಗ್ತಾ ಇದ್ದೇವೆ ಅಂತ. ಓ, ಅವ್ರು ತೀರ್ಕೊಂಡು ಬಿಟ್ರ ಅಂತ. ತೀರ್ಕೊಳ್ಳಿಲ್ಲ, ಮುಂದಿನ ಸೋಮವಾರ ತೀರ್ತಾರೆ ಅಂತ. ಇವರಿಗೆ ಆಶ್ಚರ್ಯ ಆಯ್ತು, ಎಂಥ ಹುಚ್ಚರು. ತೊಂದ್ರೆ ಇಲ್ಲ, ಸೋಮವಾರ ಬಂತು. ಸಂಜೆ ಹೊತ್ತಿಗೆ ಬೊಮ್ಮಣ್ಣ ಪಟೇಲರು ಸಿಗ್ತಾರೆ. ಹೇಗೆ ನಿಮ್ಮ ಗುಜ್ಜಪ್ಪ ತಾತ ತೀರ್ಕೊಂಡು ಬಿಟ್ರ ಅಂತ ಕೇಳಿದ್ರು. ಇಲ್ಲ, ಭಕ್ತರೆಲ್ಲ ಇನ್ನೊಂದು ನಾಲ್ಕು ದಿನ ನೀವು ಬೇಕು ಅಂತ ಕೇಳಿಕೊಂಡಿದ್ದಾರೆ, ಗುರುವಾರದ ದಿನ ಇಹಲೋಕ ತ್ಯಾಗ ಮಾಡ್ತಾರಂತೆ ಅಂತ. ಇವರು ಮಾಸ್ಟರ್ ಹೇಳ್ತಾರೆ, ಏನೋ ಹಣ ಮಾಡುವ ಯೋಚನೆ ಇರಬೇಕು, ಭಕ್ತರನ್ನೆಲ್ಲ ಕರೆಸಿ ಕಾಣಿಕೆ ತುಂಬಿಸುವ ಯೋಜನೆ ಇರಬೇಕು ಅಂತ ಹೇಳಿ ಗುರುವಾರ ಬಂತು. ಗುರುವಾರ ನೋಡಬೇಕಿದ್ರೆ ಆ ಊರಿನ ಮಾತ್ರ ಅಲ್ಲ, ಪರ ಊರಿನ ಸಾವಿರ ಸಾವಿರ ಸಂಖ್ಯೆ ಭಕ್ತರು ಬಂದು ಜಮಾಗೊಂಡಿದ್ದಾರೆ. ಆ ಊರಿಗೆ ಬಂದು ಸೇರಿಕೊಂಡಿದ್ದಾರೆ. ಗುಜ್ಜಪ್ಪ ಸ್ವಾಮಿಗಳು ನೋಡ್ಬೇಕು, ಗುಜ್ಜಪ್ಪ ಸ್ವಾಮಿಗಳು ನೋಡ್ಬೇಕು. ಕೃಷ್ಣ ಶಾಸ್ತ್ರಿಗಳು ಹೋಗ್ತಾರೆ. ಹೋಗಿ ದೂರದಿಂದ ನೋಡ್ತಾರೆ, ಗುಜ್ಜಪ್ಪ ಸ್ವಾಮಿಗಳು ಸ್ನಾನ ಮಾಡಿಸಿ ಒಳ್ಳೆ ಬಟ್ಟೆ ಧರಿಸಿ ತಲೆಗೆ ಮುಂಡಾಸು ಕಟ್ಟಿ ಒಂದು ಕುರ್ಚಿಯಲ್ಲಿ ಕೂತುಕೊಂಡಿಸಿ ಬಿಟ್ಟಿದ್ದಾರೆ. ಸರಿ, ಇವರು ಹೋಗಿ ಒಂದು ಪ್ರದಕ್ಷಿಣೆ ಹಾಕಿ ಬರ್ತಾರೆ, ನೋಡೋಣ ಏನಾಗ್ತದೆ ಅಂತ ಶಾಲೆಗೆ ಬರ್ತಾರೆ. ಸಂಜೆ ಹೊತ್ತಾಯ್ತು, ಜನಸಂದಣಿ ಜಾಸ್ತಿ ಆಗ್ತಾ ಇದೆ.
ಮರುದಿನ ಒಳಗೆ ಪ್ರಾತಃ ಕಾಲ ನಾಲ್ಕು ಗಂಟೆಗೆ ಇವರಿಗೆ ಕರೆ ಬರ್ತದೆ, ಗುಜ್ಜಪ್ಪ ಸ್ವಾಮಿಗಳು ಈಗ ದೇಹತ್ಯಾಗ ಮಾಡ್ತಾರಂತೆ, ಬರ್ಬೇಕಂತೆ ಅಂತ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಹೋಗ್ತಾರೆ. ದೂರದಲ್ಲಿ ನಿಂತು ನೋಡ್ತಾರೆ, ಅಷ್ಟು ಜನಸಂದಣಿ ಇದೆ. ಗುಜ್ಜಪ್ಪ ಸ್ವಾಮಿಗಳು ಭಜನೆ ಮಾಡ್ಲಿಕ್ಕೆ ಆರಂಭ ಮಾಡ್ತಾರೆ. ಭಜನೆ ಮಾಡ್ಲಿಕ್ಕೆ ಆರಂಭ ಮಾಡಿದವರೇ ಅವರ ಇಬ್ಬರು ಶಿಷ್ಯರನ್ನು ಹತ್ತಿರ ಕರೀತಾರೆ. ಶಿಷ್ಯರನ್ನು ಹತ್ತಿರ ಕರೆದವರೇ ಗುಜ್ಜಪ್ಪ ಸ್ವಾಮಿಗಳ ಎರಡು ಭುಜಗಳನ್ನು ಎತ್ತಿ ಹಿಡಿದ್ರು. ಎತ್ತಿ ಹಿಡಿದವರೇ ಗುಜ್ಜಪ್ಪ ಸ್ವಾಮಿಗಳು ತಮ್ಮ ಎರಡು ಬೆರಳುಗಳನ್ನು ಕಿವಿ ಹತ್ತಿರ ಹೀಗೆ ಹಿಡ್ಕೊಳ್ತಾರೆ. ಹತ್ತು ಬಾರಿ ಓಂ ನಮಃ ಶಿವಾಯ ಹೇಳ್ತಾರೆ. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇಬರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ದೇಹತ್ಯಾಗ ಮಾಡುವ ಕಟ್ಟಕಡೆಯ ಕ್ಷಣದಲ್ಲಿ ನಾವು ಯಾವ ಭಾವವನ್ನು ಹೊಂದುತ್ತೇವೋ ಆ ಭಾವ ಪ್ರಕಟಗೊಳ್ಳುತ್ತದೆ. ಕನ್ನಡಿಯಲ್ಲಿ ನೋಡಿದಾಗ, ಫೋಟೋ ತೆಗೆಯುವಾಗ ಯಾವ ಭಾವಭಂಗಿಯಲ್ಲಿ ನಾವಿರ್ತೇವೋ ಅದೇ ಫೋಟೋ ಬಂದು ಬಿಡ್ತದಲ್ವ ನಮಗೆ. ಹಾಗೆ ದೇಹತ್ಯಾಗ ಮಾಡುವಾಗ ಯಾವ ಭಾವ ನಮ್ಮ ಮನಸ್ಸಲ್ಲಿರ್ತದೋ ಆ ಭಾವಕ್ಕೆ ನಾವು ಹೋಗಿ ಬಿಡ್ತೇವೆ. ಹತ್ತು ಬಾರಿ ಓ ಓಂ ನಮಃ ಶಿವಾಯ ಹೇಳ್ತಾರೆ. ಹನ್ನೊಂದು ಬಾರಿ ಆಯಿತು. ಹನ್ನೆರಡನೇ ಬಾರಿ ಓ ಓಂ ನಮಃ ಶಿವಾಯ ಹೇಳಿ ಈ ಒಂದು ಶಬ್ದ ಅಷ್ಟು ದೂರದವರಿಗೆ ಕೇಳಿಸಿತು. ಆರತಿ ಮಾಡಿದ್ರು. ಅಷ್ಟು ಜನರು ನಿಂತಲ್ಲಿಂದಲೇ ಉದ್ದಂಡ ನಮಸ್ಕಾರ ಹಾಕಿದ್ರು. ಕೃಷ್ಣಮೂರ್ತಿಯವರು ಸಾರಥಿ ಸಾಲಲ್ಲಿ ಬಂದು ಇವರಿಗೆ ಪ್ರದಕ್ಷಿಣೆ ಹಾಕಿ ನೋಡ್ತಾರೆ, ಜೀವ ಹೋಗಿದೆ, ದೇಹತ್ಯಾಗ ಮಾಡಿದ್ರು. ಇಚ್ಛಾಮರಣಿಗಳು ಗುಜ್ಜಪ್ಪ ಸ್ವಾಮಿ. ನಂತರ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಹೇಳ್ತಾರೆ, ಜೀವಂತವಾಗಿರುವ ಸಂದರ್ಭದಲ್ಲಿ ಇವರ ಬಗ್ಗೆ ನಾನು ತಿಳ್ಕೊಂಡದ್ದು ಕಡಿಮೆಯಾಗಿರುವ ಕಾರಣಕ್ಕೋಸ್ಕರ ಇವರ ಜೊತೆ ಹೆಚ್ಚು ಸಂಪರ್ಕ ಮಾಡಿಕೊಳ್ಳಿಕ್ಕೆ ನನಗೆ ಸಾಧ್ಯ ಆಗ್ಲಿಲ್ಲ. ಆ ಕೊರಗು ಅವರಿಗೆ ಕಡೆಯವರೆಗೆ ಇತ್ತು. ಇಂತಹ ಮಹಾನ್ ವ್ಯಕ್ತಿಯನ್ನು ನಾನು ಹುಚ್ಚ ಅಂತ ತಿಳ್ಕೊಂಡೆ ಅಲ್ಲ, ಇಂತಹ ಮಹಾ ವ್ಯಕ್ತಿಗೆ ಒಂದು ರೀತಿಯ ತಾತ್ಸಾರ ಭಾವನೆ ಮನಸ್ಸಲ್ಲಿತ್ತಲ್ಲ ನಂದು, ನಾನು ದೌರ್ಭಾಗ್ಯವಂತ ಅಂತ. ಬಂಧುಗಳೇ, ಇದು ಭಾರತೀಯ ಚಿಂತನೆ, ಇದು ಭಾರತೀಯ ಅತ್ಯಂತ ಶ್ರೇಷ್ಠ ಆರಾಧನಾ ಶಕ್ತಿ ಶ್ರೀಮನ್ ಮಹಾಗಣಪತಿ. ಇವತ್ತು ಸಿದ್ಧಿವಿನಾಯಕ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವದ ಪರ್ವಕಾಲದಲ್ಲಿ ನಾವೆಲ್ಲ ಸೇರಿಕೊಂಡಿದ್ದೇವೆ. ಬಹಳ ಸುಂದರವಾಗಿ ಹರ್ಷಣ್ಣ ಸಂದೇಶವನ್ನು ಕೊಟ್ಟರು. ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಸಂಸ್ಕಾರವನ್ನು ಬೆಳೆಸಲಿಕ್ಕೆ ಈ ಶ್ರದ್ಧಾ ಕೇಂದ್ರ ನಮಗೆ ದಾರಿದೀಪವಾಗಬೇಕು ಅಂತ. ಈ ಸಂದರ್ಭದಲ್ಲಿ ಒಂದು ಮಾತು ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತೇನೆ. ನಾವೂರು ಗೋಪಾಲಕೃಷ್ಣ ದೇವಸ್ಥಾನದ ಟ್ರಸ್ಟಿನ ಸದಸ್ಯರು ಈ ಸಭೆಯಲ್ಲಿ ಆಸೀನರಾಗಿದ್ದಾರೆ. ಒಂದು ದೇವಸ್ಥಾನ ಶ್ರದ್ಧಾ ಕೇಂದ್ರ ಯಾವ ರೀತಿಯ ಕೆಲಸ ಕಾರ್ಯವನ್ನು ಸಮಾಜಕ್ಕೆ ಮಾಡಬಹುದು ಅನ್ನುವಂಥದ್ದನ್ನು ಅಲ್ಲಿನ ನಾವೂರು ಶ್ರೀ
ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಸೇವಾ ಟ್ರಸ್ಟ್ ಮಾಡಿ ತೋರಿಸ್ತಾ ಇದೆ. ಕಳೆದ ಒಂಬತ್ತು ವರ್ಷಗಳಿಂದ ಆ ದೇವಸ್ಥಾನದ ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವವಾಗಿ ಒಂಬತ್ತು ವರ್ಷ ಆಯಿತು. ಒಂಬತ್ತು ವರ್ಷಗಳಿಂದ ನಿರಂತರವಾಗಿ ವಾರಕ್ಕೆ ಒಂದು ಬಾರಿ ವಿದ್ಯಾರ್ಥಿಗಳಿಗೆ ಭಗವದ್ಗೀತಾ ತರಗತಿಯನ್ನು ಮಾಡ್ತಾ ಇದ್ದಾರೆ. ವಾರಕ್ಕೆ ಒಂದು ಆವೃತ್ತಿ ವಿಷ್ಣು ಸಹಸ್ರನಾಮ ತರಗತಿಯನ್ನು ಮಾಡ್ತಾ ಬಂದಿದ್ದಾರೆ. ಕಳೆದ ಒಂಬತ್ತು ವರ್ಷಗಳಿಂದ ಧನುರ್ಮಾಸದಲ್ಲಿ ಮಾಸ ಪರ್ಯಂತ ಮೂವತ್ತು ದಿನ ಕೃಷ್ಣನ ಸನ್ನಿಧಾನದಲ್ಲಿ ಕುಳಿತು ಸಾಮೂಹಿಕವಾದ ವಿಷ್ಣು ಸಹಸ್ರನಾಮ ಪಠಣ ಮಾಡ್ತಾ ಬಂದಿದ್ದಾರೆ. ಬೆಳಗ್ಗೆ ಐದು ಗಂಟೆಯಿಂದ ಐದು ಮುಕ್ಕಾಲರವರೆಗೆ. ಎಲ್ಲಿವರೆಗೆ ಪ್ರಭಾವ ಬೀರಿದೆ ಅಂತ ಹೇಳಿದ್ರೆ, ಆ ಗ್ರಾಮದ ಒಂದಷ್ಟು ವಿದ್ಯಾರ್ಥಿಗಳಿಗೆ ಭಗವದ್ಗೀತೆಯ ಒಂದಷ್ಟು ಶ್ಲೋಕಗಳು ಕಂಠಪಾಠ ಬರ್ತವೆ. ಒಂದಷ್ಟು ಮಹನೀಯರಿಗೆ ವಿಷ್ಣು ಸಹಸ್ರನಾಮ ಪುಸ್ತಕ ಇಲ್ಲದೆ ಓದುವಂತಹ ಸಾಮರ್ಥ್ಯವನ್ನು ಬೆಳೆಸಿದ್ದಾರೆ. ಒಂದು ದೇವಸ್ಥಾನ ಏನು ಮಾಡಬೇಕು ಅಂತ ಕೇಳಿದ್ರೆ, ಸಾಮಾಜಿಕ ಪರಿವರ್ತನೆಯ ಹಿನ್ನೆಲೆಯಲ್ಲಿ ಶ್ರದ್ಧಾ ಕೇಂದ್ರಗಳು ಇದನ್ನು ಮಾಡಬೇಕಾಗಿದೆ. ಪ್ರತಿಯೊಂದು ಶ್ರದ್ಧಾ ಕೇಂದ್ರವು ಇದನ್ನು ಮಾಡ್ತಾ ಬಂದ್ರೆ, ಹರ್ಷಣ್ಣ ಹೇಳಿದ್ರು, ತಿಂಗಳಿಗೆ ಒಂದು ಬಾರಿ ನೀವು ಮಕ್ಕಳನ್ನು ಸೇರಿಸಿಕೊಳ್ಬೇಕು. ಮಕ್ಕಳ ಜೊತೆಗೆ ಈ ಶ್ರದ್ಧಾ ಕೇಂದ್ರದ ಬಗ್ಗೆ ಗೌರವದ ಭಾವನೆ, ಭಕ್ತಿ ಭಾವನೆ ಉದ್ದೀಪನಗೊಳಿಸುವಂತಹ ಕೆಲಸ ಈ ಭಾಗದ ಬಂಧು ಬಂದ್ ಭಗಿನಿಯರಿಂದ ಆಗಬೇಕು ಅಂತ ಹೇಳಿ. ಇದಾಗದೇ ಇದ್ರೆ ನಮ್ಮ ಚಿಂತನೆಯನ್ನು ಮುಂದಿನ ತಲೆಮಾರಿಗೆ ನಮಗೆ ತಲುಪಿಸಲಿಕ್ಕೆ ಖಂಡಿತವಾಗಿಯೂ ಕಷ್ಟ ಸಾಧ್ಯವಾದೀತು. ಪಾಶ್ಚಾತ್ಯ ಸಂಸ್ಕೃತಿ ಅನುಕರಣೆ ಅಂಧಾನುಕರಣೆ ಆದೀತು ಅಂತ ಹೇಳುವಂತಹ ಎಚ್ಚರವನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ಅರ್ಥ ಮಾಡಿಕೊಂಡು, ಈ ಸಭೆಯಲ್ಲಿ ಬಹಳಷ್ಟು ಜನ ವೇದಿಕೆ ಮೇಲೆ ಮುಂಭಾಗದಲ್ಲಿ ಆಸೀನರಾಗಿದ್ದೀರಿ. ದಯಾಕರ್ ಡಾಕ್ಟರ್ ಇದ್ದಾರೆ, ತಿಮ್ಮಪ್ಪ ಕೊಟ್ಟಿದ್ದಾರೆ, ಬೆಳಾಲು ನರಿಯ ನವೀನ್ ಇದ್ದಾರೆ, ಹಾಗೆ ದಿವಾ ಕೊಕ್ಕಡ ಅನೇಕ ಗಣ್ಯರ ಉಪಸ್ಥಿತಿಯನ್ನು ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯಿಂದ ಗೌರವಿಸ್ತಾ, ಇಷ್ಟೊತ್ತು ನನ್ನ ಮಾತುಗಳನ್ನು ಸಹಿಸಿಕೊಂಡ ಎಲ್ಲರಿಗೂ ನನ್ನ ಶ್ರದ್ಧೆಯ ಪ್ರಣಾಮಗಳನ್ನು ಸಲ್ಲಿಸ್ತಾ, ಬಹುಶಃ ಬಾಲಕೃಷ್ಣರು ತುಂಬಾ ಒತ್ತಾಯದ ಮೇರೆಗೆ ಬರಲೇಬೇಕು ಅನ್ನುವಂತಹ ವಿನಂತಿಯನ್ನು ಮಾಡಿದ್ರು. ಇಲ್ಲಿಗೆ ಬರ್ಲಿಕ್ಕೆ ಅವರು ಒಂದು ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಮಾಬಲಗೌಡರು ಬಹಳ ಶಕ್ತಿಯುತವಾಗಿ ಈ ಕಾರ್ಯಕ್ರಮವನ್ನು ನಿಮ್ಮ ಇಡೀ ತಂಡದ ಮೂಲಕ ಸಂಘಟಿಸಿದ್ದೀರಿ. ನಿಮ್ಮ ಈ ಸಂಘಟನಾ ಶಕ್ತಿ ಮತ್ತಷ್ಟು ಮುಂದುವರಿಯಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಗದೊಮ್ಮೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳಿಂದ ವಿರಮಿಸ್ತಾ ಇದ್ದೇನೆ. ವಂದನೆಗಳು.